ಕೃಷಿ ಇಲಾಖೆ ಒಬ್ಬ ಬಾಲಕೃಷ್ಣ ಪೂಜಾರಿ ಅಂತ ಒಬ್ಬ ಬಂದಿದ್ದ. ನನ್ನ ಯಜಮಾನರನ್ನು ಕರೆಸಿದ. ತಾಯಿ ಮನೆಗೆ ಬಂದು ಅವರು ಒಮ್ಮೆ ಬರ್ಬೇಕಂತ ನಿನ್ನ ಯಜಮಾನರು ಅಲ್ಲಿ ಕರೀತಿದ್ದಾರಂತ ನಮ್ಮ ತಾಯಿ ಬಂದ್ರು ಮನೆಗೆ. ಅಲ್ಲಿ ಹೆಸರು ಎತ್ತಬೇಡಿ, ಸುಮ್ಮನೆ ಯಾಕೆ ಹೆಸರು ಎತ್ತಿರಿ? ಅದಕ್ಕೆ ಯಾಕೆ ಎತ್ತಬಾರ್ದು ಅಂದ್ರೆ, ಅಲ್ಲ ಅವ್ರು ಮಾಡಿದ್ದಲ್ಲ, ಸುಮ್ಮನೆ ಯಾಕೆ ನಿನ್ ಮಕ್ಳಿದ್ದಾರಲ್ಲ ಅಂತ ಹೇಳಿದ. 9 ತಿಂಗಳು ಹೊಟ್ಟೆಲಿಟ್ಟುಕೊಂಡು 10 ತಿಂಗಳು ಸಾಕಿದ್ದೇನೆ, ಇದೇ ರೀತಿ ನಿನ್ನ ಮಗಳಿಗೆ ಆದ್ರೆ ನೀನು ಸುಮ್ಮನೆ ಇರ್ತಿದ್ದೀಯ ಅಂತ ನಾನು ಕೇಳಿದ್ದೆ ಅವನಿಗೆ. ನನಗೆ ಏನಾಗಿಲ್ಲ ಅಂತ ನಾನು ಕೂಗಿ ಕೂಗಿ ಹೇಳ್ತಿದ್ದೆ, ನನಗೆ ಏನಾಗಿಲ್ಲ, ನನಗೆ ನ್ಯಾಯ ಬೇಕು ಮಗಳಿಗೆ ಅಂತ ಅವತ್ತು ಕೂಡ ನಾನು ಕೂಗಿ ಹೇಳಿದ್ದೆ. ಅಡ್ಮಿಟ್ ಮಾಡಿ ಅಲ್ಲಿ ಡಾಕ್ಟರ್ ಹತ್ರ ಕೂಡ ಹೇಳಿದ್ದೇನೆ, ಇಲ್ಲಿ ಒಳಗೆ ಯಾರನ್ನು ಬಿಡಬೇಡಿ, ಪ್ರೆಸ್ನವರಾಗ್ಲಿ ಪೇಪರ್ನವರಾಗ್ಲಿ ಟಿವಿ ಯಾರನ್ನು ಕೂಡ ಹೊರಗೆ ಬಿಡಬೇಡಿ, ಅಂದ್ರೆ ಸಂತೋಷ್ ರಾವ್ನೇ ಕೊಲೆ ಮಾಡಿದಂತ ನೀವು ಹೇಳ್ಬೇಕಂತ ತಂದೆಯವರ ಹತ್ರ. ಆನಂತರ ನಾವು ಒಂದು ವರ್ಷ ಕಳೆದ ನಂತರ ಟಿವಿ9ಗೆ ಹೋಗಿದ್ದೇವೆ. ಅಲ್ಲಿ ಕೂಡ ಅತ್ಯಾಚಾರಿಗಳ ಹೆಸರೆಲ್ಲ ಕೊಟ್ಟಿದ್ವಿ, FIR ಅವರ ಮೇಲೆ ತನಿಖೆ ಮಾಡಿ ತನಿಖೆ ಮಾಡಿ ಅಂತ. ಇವತ್ತಿನವರೆಗೂ ತನಿಖೆ ಮಾಡಿಲ್ಲ ಸರ್. ಅಂದ್ರೆ ನಮ್ಮ ಇದಾದ್ಮೇಲೆ ಅವರ ಕೃಷಿ ಇಲಾಖೆ ಒಬ್ಬ ಬಾಲಕೃಷ್ಣ ಪೂಜಾರಿ ಅಂತ ಒಬ್ಬ ಬಂದಿದ್ದ. ಬಂದು ನನ್ನ ಯಜಮಾನರನ್ನು ಕರೆಸಿದ. ತಾಯಿ ಮನೆಗೆ ಬಂದು ಅವರು ಒಮ್ಮೆ ಬರ್ಬೇಕಂತ ನಿನ್ನ ಯಜಮಾನರು ಅಲ್ಲಿ ಕರೀತಿದ್ದಾರಂತ ನಮ್ಮ ತಾಯಿ ಬಂದ್ರು ಮನೆಗೆ. ಆವಾಗ ಅವರು ಪಾಪ ಸೌಜನ್ಯ ತರನೇ ಪಾಪ, ಯಾರ ಹತ್ರನೂ ಮಾತಾಡಲ್ಲ, ಅಷ್ಟು ಪಾಪ ಅವರು. ನನ್ನ ನೋವು, ನನ್ನಲ್ಲಿ ನನ್ನ ನೋವಿದ್ರು ಕೂಡ ನಾನೇ ಹೋಗಿದ್ದೆ ಮಾತಾಡ್ಸ್ಲಿಕ್ಕೆ. ಹೋಗಿ ಕೇಳಿದೆ, ಏನು ಕರೆದಿದ್ದೀರಂತ ಏನಂತ. ಆವಾಗ ಅಲ್ಲ ನೀವು ಅಲ್ಲಿದ್ದು ಹೆಸರು ಎತ್ತಬೇಡಿ, ಸುಮ್ಮನೆ ಯಾಕೆ ಹೆಸರು ಎತ್ತಿರಿ ಅಂತ,
ದೊಡ್ಡವರು
ಹೆಸರು ಎತ್ತಬೇಡಿ ಅಂತ ಬಂದು ಹೇಳಿದ್ದ. ಅದಕ್ಕೆ ಯಾಕೆ ಎತ್ತಬಾರ್ದು ಅಂದ್ರೆ, ಅಲ್ಲ ಅವ್ರು ಮಾಡಿದ್ದಲ್ಲ, ಸುಮ್ಮನೆ ಯಾಕೆ ನಿನ್ನ ಮಕ್ಳಿದ್ದಾರಲ್ಲ ಅಂತ ಹೇಳಿದ. ಅದಕ್ಕೆ ನಾನು ಹೇಳಿದ್ದೆ, ಇವತ್ತು ಎತ್ತು 9 ತಿಂಗಳು ಹೊಟ್ಟೆಲಿಟ್ಟುಕೊಂಡು 10 ತಿಂಗಳು ಸಾಕಿದ್ದೇನೆ, ಇದೇ ರೀತಿ ನಿನ್ನ ಮಗಳಿಗೆ ಆದ್ರೆ ನೀನು ಸುಮ್ಮನೆ ಇರ್ತಿದ್ದೀಯ ಅಂತ ನಾನು ಕೇಳಿದ್ದೆ ಅವನಿಗೆ. ಅನಂತರ ನಮ್ಮ ತಂದೆಯವರನ್ನು ನೀವು ಇವತ್ತು ಅವರ ಮನೆಗೆ ಬರ್ಬೇಕಂತೆ ಮಾತಾಡ್ಲಿಕ್ಕೆ ಉಂಟಂತ ತಂದೆಯವರ ಮರುದಿವಸ ಕರ್ಕೊಂಡು ಹೋದ್ರು. ಅವ್ರ ಹತ್ರ ಅಲ್ಲಿ ಹೇಳಿಕೆ ಕೊಟ್ರು, ನಿಮ್ಮ ಮಗಳಿಗೆ ಎಲ್ರು ಪ್ರೆಸ್ನವರು ಟಿವಿಯವರು ಪೇಪರ್ನವರೆಲ್ಲ ಬಂದು ಮಾನಸಿಕವಾಗಿ ಅವರು ಕುಗ್ಗಿ ಹೋಗಿದ್ದಾರೆ, ಅವರನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಬೇಕಂತ ನಮ್ಮ ತಂದೆ ಹತ್ರ ಹೇಳಿಸಿ ನನ್ನನ್ನು ಅದೇ ಕೃಷಿ ಬಾಲಕೃಷ್ಣ ಪೂಜಾರಿ ಬಂದು ನನ್ನ ಅಡ್ಮಿಟ್ ಮಾಡಿದ ಅಲ್ಲಿ ಬೆನಕದಲ್ಲಿ ಉಜಿರೆ.
ನಿಮ್ಮ ಯಜಮಾನ್ರನ್ನ?
ಹೌದು. ನನಗೆ ಏನಾಗಿಲ್ಲ ಅಂತ ನಾನು ಕೂಗಿ ಕೂಗಿ ಹೇಳ್ತಿದ್ದೆ, ನನಗೆ ಏನಾಗಿಲ್ಲ, ನನಗೆ ನ್ಯಾಯ ಬೇಕು ಮಗಳಿಗೆ ಅಂತ ಅವತ್ತು ಕೂಡ ನಾನು ಕೂಗಿ ಹೇಳಿದ್ದೆ. ಅಡ್ಮಿಟ್ ಮಾಡಿ ಅಲ್ಲಿ ಡಾಕ್ಟರ್ ಹತ್ರ ಕೂಡ ಹೇಳಿದ್ದೇನೆ, ಇಲ್ಲಿ ಒಳಗೆ ಯಾರನ್ನು ಬಿಡಬೇಡಿ, ಪ್ರೆಸ್ನವರಾಗ್ಲಿ ಪೇಪರ್ನಾಗ್ಲಿ ಟಿವಿ ಯಾರನ್ನು ಕೂಡ ಒಳಗೆ ಬಿಡಬೇಡಿ, ಅವ್ರ ಹತ್ರ ಕೇಳಿ ಕೇಳಿ ಅವರು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ, ಯಾರನ್ನು ಬಿಡಬೇಡಿ ಅಂತ ನನ್ನನ್ನು ಅಲ್ಲಿ ಅವ್ರ ಹತ್ರ ಡಾಕ್ಟರ್ ಹತ್ರ ಹೇಳಿ ನಮ್ಮ ತಂದೆಯವರನ್ನು ಅವರ ಸಭೆಗೆ ಕರ್ಕೊಂಡು ಹೋಗಿದ್ದ. ಅಂದ್ರೆ ಸಂತೋಷ್ ರಾವ್ನೇ ಕೊಲೆ ಮಾಡಿದಂತ ನೀವು ಹೇಳ್ಬೇಕಂತ ತಂದೆಯವರ ಹತ್ರ. ಅಲ್ಲಿ ಅವರು
ಇದು ಯಾವಾಗ ಆಗಿದೆ ಇದು?
ಅದು ನಮ್ಮ ಮಗಳ ಅತ್ಯಾಚಾರ ಕೊಲೆ ಪ್ರಕರಣ ಆದ ನಂತರ.
ಅಲ್ಲ, ಆಗಿ ಎಷ್ಟು ಟೈಮ್ ಆದ್ಮೇಲೆ?
ಅದು ನಮ್ಗೆ
ಒಂದು ಅಂದಾಜು?
ಅದು ನಂಗೆ ನೆನಪು ಬರೋದಿಲ್ಲ ಸರ್. ಇವಾಗ 13 ವರ್ಷ ಆಯ್ತು. ಅವಾಗ ಎಲ್ಲ ಹೇಳ್ತಿದ್ದೆ. ಇವಾಗ ನನಗೆ ಅಂದ್ರೆ ಎರಡು ನೋವಿನ ಮಧ್ಯದಲ್ಲಿ ನಾನು ಇದ್ದೇನೆ.
ಆ ದುಃಖದಲ್ಲೇ ಇದ್ರಿ ಆ ಸಂದರ್ಭದಲ್ಲೇ
ನನ್ನ ಯಜಮಾನರು ಕೂಡ ಇವಾಗ ಅದೇ ಕೊರಗಿನಲ್ಲಿ.
ಉಜಿರೆ ಬೆನಕ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು.
ಹೌದು, ಮಾಡಿದ್ರು.
ನೆಕ್ಸ್ಟ್ ದಿನ ಸಭೆ ಮಾಡಿದ್ರು.
ನೆಕ್ಸ್ಟ್ ದಿನ ಅಂದ್ರೆ ಅವತ್ತೇ ನನ್ನ ಅಡ್ಮಿಟ್ ಮಾಡಿದಾಗ ನಮ್ಮ ತಿಮರೋಡಿ ಅವರ ಅಣ್ಣನವರು ಫೋನ್ ಮಾಡಿ ಹೇಳಿದ್ರು ತಮ್ಮನಿಗೆ, ನೋಡಿ ಇಡಲ್ಲ ಅಣ್ಣ, ನಿಮ್ಮ ಅಕ್ಕನನ್ನು ಅಡ್ಮಿಟ್ ಮಾಡಿದ್ದಾರೆ, ನೀವು ಕೂಡಲೇ ಬಂದವರನ್ನು ಡಿಸ್ಚಾರ್ಜ್ ಮಾಡ್ಬೇಕಂತ.
ಹ್ಮ್ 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 ಹ್ಮ್
ತಮ್ಮ ಬಂದು ಡಿಸ್ಚಾರ್ಜ್ ಮಾಡಿ ಅವತ್ತೇ ನಾವು ಪ್ರೆಸ್ ಮೀಟಿಂಗ್ ಮಾಡಿದ್ದೇವೆ.
ಹ್ಮ್. ಅಷ್ಟೊತ್ತಿಗೆ ಅವ್ರು ಸಭೆ ನಡೆಸಾಗಿತ್ತು.
ಹೌದು, ಆಮೇಲೆ ಸಭೆ ಸ್ಟಾರ್ಟ್ ಆಗಿದೆ. ಹೌದು ಸರ್, ಅವ್ರದ್ದು ಸಭೆ ಆಗಿದೆ ಸರ್.
ಹೌದು ಅಲ್ಲ, ನೀವು ಆಸ್ಪತ್ರೆಯಲ್ಲಿ ಇದ್ದಾಗೆ ಸಭೆ ಆಗಿತ್ತು. ಆ ಸಭೆಯಲ್ಲಿ ನಿಮ್ಮ ತಂದೆಯವ್ರ ಮುಖಾಂತರ ಈ ಸಂತೋಷ್ ರಾವ್ ಆರೋಪಿ ಅನ್ನೋದನ್ನ ಹೇಳಿಸಿದ್ರು.
ಹಾ ಹಾ, ಹೇಳಿಸಿದ್ರು. ಹೌದು ಸರ್, ಹೌದು
ಹ್ಮ್ ಹ್ಮ್. ಅಂದ್ರೆ ನಿಮ್ಮಿಂದ ಈ ವಿಚಾರವನ್ನ ಮುಚ್ಚಿಡ್ಬೇಕು ಅನ್ನುವಂಥದ್ದಾಗಿತ್ತು.
ಹೌದು. ಅಂದ್ರೆ ನನ್ನನ್ನು ಆಮೇಲೆ ಮಾನಸಿಕವಾಗಿ ಕುಗ್ಗಿಸ್ಬೇಕಂತಾನೆ ಅವ್ರದ್ದು ಪ್ಲಾನ್ ಇತ್ತು ಸರ್.
ಹ್ಮ್ ಹ್ಮ್ ಹ್ಮ್. ಮತ್ತೆ ಈ ವಿಚಾರ ನಿಮಗೆ ಗೊತ್ತಾಯ್ತು, ಆ ಸಭೆಯಲ್ಲಿ ಈ ರೀತಿಯಾಗಿ ಆಯ್ತು, ತಂದೆಯವರಿಂದ ಸಂತೋಷ್ ರಾವ್ ಆರೋಪಿ ಅಂತ ಹೇಳಿಸಿದ್ರು, ಒತ್ತಾಯ ಪೂರ್ವಕವಾಗಿ ಹೇಳಿಸಿದ್ರು ಅನ್ನೋದಾಯ್ತು.
ಹೌದು ಸರ್. ಹಾ, ಹೌದು ಹೌದೌದು. ಹಾ, ಹೇಳಿಸಿದ್ರು. ಹೌದು ಸರ್.
ಆ ಬಳಿಕ ನೀವೇನ್ ಮಾಡಿದ್ರಿ? ಮತ್ತೆ ಹೋಗಿ ನೀವು ಪ್ರೆಸ್ ಮೀಟ್ ಮಾಡಿದ್ರಿ ಅಲ್ಲ?
ಪ್ರೆಸ್ ಮೀಟ್ ಅವತ್ತೇ ಪ್ರೆಸ್ ಮೀಟ್ ಮಾಡಿದ್ದೇವೆ ನಾವು ಅನ್ನ ಮತ್ತೆ.
ಹ್ಮ್ ಹ್ಮ್. ನೆಕ್ಸ್ಟ್ ಡೇನೆ.
ಹೌದು, ಹೋಗಿ ಪ್ರೆಸ್ ಮೀಟ್ ಅವತ್ತೇ ಡಿಸ್ಚಾರ್ಜ್ ಆದ ನಂತರನೇ ಹೋಗಿ ಅಲ್ಲಿ ಪ್ರೆಸ್ ಮೀಟಿಂಗ್ಗೆ ಫಸ್ಟ್ ಹೋಗಿದ್ದೇವೆ ನಾವು.
ಹಾ, ಅಲ್ಲಿ ಏನ್ ಮಾತಾಡಿದ್ರಿ?
ಅಲ್ಲಿ ಇದ್ದದ್ದೆಲ್ಲ ಮಾತಾಡಿದ್ದೇನೆ, ಯಾವ ರೀತಿ ಮಾತಾಡಿದ್ರೆ ಇವತ್ತು ನಂಗೆ ಗೊತ್ತಿಲ್ಲ, ನೆನಪಿಲ್ಲ.
ಹ್ಮ್ ಹ್ಮ್. ಅಂದ್ರೆ ಸಂತೋಷ್ ರಾವ್ನೇ ಆರೋಪಿ ಅಂತ ಏನ್ ಮಾತಾಡ್?
ಅಲ್ಲ, ಅವನಿಂದ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವನಿಂದ ಸಾಧ್ಯನೇ ಇಲ್ಲ ಅನ್ನುವಂಥ ನಾನು ಅವತ್ತು ಕೂಡ ಹೇಳಿದ್ದೇನೆ ಪ್ರೆಸ್ ಮೀಟಿಂಗ್ ಅಲ್ಲಿ.
ಹ್ಮ್ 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 ಹ್ಮ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.